Hello, welcome to SB adige mane. ಇವತ್ತು ಸಾಫ್ಟಾಗಿರೋ ಊರ್ಣ ಮತ್ತು ರುಚಿಯಾಗಿರೋ ಒಬ್ಬಟ್ಟು ಮಾಡೋದು ನೋಡೋಣ. ಇದು ತುಂಬಾ ಸಾಫ್ಟಾಗಿರುತ್ತೆ ಆ್ಯಂಡ್ ಟೇಸ್ಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡೋಣ ಹೇಗೆ ಮಾಡೋದು ಅಂತ. ಬಟ್ ನನ್ನ ವಿಡಿಯೋನ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ತುಂಬ ವ್ಯೂಸ್ ಬರ್ತಿದೆ, ಬಟ್ ಸಬ್ಸ್ಕ್ರೈಬರ್ಸ್ ಮಾತ್ರ ತುಂಬ ಕಡಿಮೆ ಇದ್ದಾರೆ. ಬಟ್ ಆದರೂ ಪರವಾಗಿಲ್ಲ, ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಮಾಡಿ, ತುಂಬ thanks. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ 1.5 ಕಪ್ ಆಗುವಷ್ಟು ಮೈದಾನ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ಬಟ್ಲಲ್ಲಿ 1.5 ಕಪ್ ಆಗೋಷ್ಟು ಮೈದಾ ತೊಗೊಂಡಿದ್ದೀನಿ. ಒಂದು ಪಿಂಚ್ ಆಫ್ ಸಾಲ್ಟನ್ನ ತೊಗೊತಾ ಇದ್ದೀನಿ ಮತ್ತು ಹಾಫ್ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ತೊಗೊತಾ ಇದ್ದೀನಿ. ನೀವಿಲ್ಲಿ ಸಾಲ್ಟ್ ಸ್ಕಿಪ್ ಮಾಡ್ಬೋದು, ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದನ್ನು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕೈಯಲ್ಲಿ ಕಲಿಸ್ಕೊತಾ ಹೋಗಿ. ಒಂದೇ ಸರಿ ನೀರು ಹಾಕೋಕೆ ಹೋಗ್ಬೇಡಿ, ಯಾಕಂದರೆ ಜಾಸ್ತಿ ನೀರು ನೀರಾಗ್ಬಿಡುತ್ತೆ. ಸೊ ಅದಕ್ಕೇ ನೋಡಿ, ಈ ಥರ ಗ್ರ್ಯಾಜುಯಲಾಗಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೀವು ಒಬ್ಬಟ್ಟು ಮಾಡ್ತೀನಿ ಅಂದರೆ 1 ಅವರ್ ಮುಂಚೆನೇ ಈ ಥರ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಅಂಟಂಟಿದ್ರೇ ಇದು ಚೆನ್ನಾಗಿ ಬರೋದು. ನೋಡಿ, ಇಲ್ಲಿ ಒಂದು ಗ್ಲಾಸ್ ಆಗೋಷ್ಟು, ಮೀಡಿಯಮ್ ಗ್ಲಾಸ್ ಆಗೋಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸರಿ ಎಣ್ಣೆ ಕೂಡ ಹಾಕೋಕೆ ಹೋಗ್ಬೇಡಿ. ಬಟ್ ಒಂದು ಗ್ಲಾಸ್ ಫುಲ್ ಗ್ಲಾಸ್ ಇರೋ ಎಣ್ಣೆ ಕೂಡ ಯೂಸ್ ಮಾಡಬೇಕಾಗತ್ತೆ. ಚೆನ್ನಾಗಿ ನಾದ್ಕೊಂಡು ಈಗ 1 ಅವರ್ ಬಿಟ್ಬಿಡಿ. ಈಗ ಬನ್ನಿ ಬೇಳೆನ, ತೊಗರಿ ಬೇಳೆನ ಇಲ್ಲಿ ನೋಡಿ, ಈ ಕಪ್ಪಲ್ಲಿ, ಸೇಮ್ ಕಪ್ಪಲ್ಲೇ ನೋಡಿ 1.5 ಕಪ್ ಆಗೋಷ್ಟು ತೊಗರಿ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಏನು ಮೈದಾ ತೊಗೊಂಡಿದ್ದೆ ಅದರಲ್ಲೇ 1.5 ಕಪ್ ಆಗೋಷ್ಟು ತೊಗರಿ ಬೇಳೆನ ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಇದನ್ನು ಇವಾಗ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ನೀವು ಕುಕ್ಕರಲ್ಲಿ ಕೂಡ ಮಾಡ್ಬೋದು, ನೋ ಪ್ರಾಬ್ಲಮ್. ಒಂದು ವಿಷಿಲ್, ಹಳೆ ಬೇಳೆ ಆದರೆ ಸ್ವಲ್ಪ ಲೇಟ್ ಆಗುತ್ತೆ, ಒಂದು 2-3 ವಿಷಿಲ್ ಹಾಕಿಸಿ. ಹೊಸ ಬೇಳೆ ಅಂದರೆ ಬೇಗ ಬೆಂದುಬಿಡುತ್ತೆ. ಒಂದು ವಿಷಿಲ್ ಅಥವಾ 2 ವಿಷಿಲ್ ಹಾಕಿದ್ರೆ ಸಾಕು. ನೋಡಿ, ಈಗ ಏಲಕ್ಕಿ ಪೌಡರ್ ಹೇಗೆ ಮಾಡೋದು ಅಂತ ನೋಡೋಣ. ಏಲಕ್ಕಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು, ಮೀಡಿಯಮ್ ಗ್ಲಾಸ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆನ ಹಾಕ್ಕೊಂಡು ಗ್ರೈಂಡ್ ಮಾಡಿ ಚೆನ್ನಾಗಿ. ನೋಡಿ, ಇಷ್ಟೇ ಏಲಕ್ಕಿ ಪೌಡರ್ ರೆಡಿ ಆಯಿತು. ಸುಮ್ಮನೆ ನೀವು ಕುಟ್ಟಿ ಕುಟ್ಟಿ ಹಾಕೋದಕ್ಕಿಂತ ಈ ಥರ ಪೌಡ್ರ್ ಮಾಡಿಕೊಂಡು ಒಂದು ಟೈಟಾಗಿರೋ ಮುಚ್ಚಳದಲ್ಲಿ ಬಾಕ್ಸಲ್ಲಿ ಹಾಕ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ, ಚೆನ್ನಾಗಿರುತ್ತೆ, ತಕ್ಷಣಕ್ಕೆ ಹಾಕ್ಕೊಳ್ಬೋದು. ನೋಡಿ, ಈಗ ಬೇಳೆ ಬೆಂದಿದೆ ಇಲ್ಲೋ ನೋಡ್ತಾ ಇದ್ದೇನೆ.
ಇಲ್ಲ, ಈ ಬೇಳೆ ಇನ್ನೂ ಸ್ವಲ್ಪ ಬೇಯಬೇಕಾಗತ್ತೆ. ಮತ್ತು ಇನ್ನೊಂದು ಸರಿ ತಗೊಳ್ತಾ ಇದ್ದೀನಿ. ಈ ಬೇಳೆ ಚೆನ್ನಾಗಿ ಬೆಂದಿದೆ. ಈಗ ನೀರೆಲ್ಲ ಬಗ್ಸಿ ಇಟ್ಕೊಂಡಿದ್ದೀನಿ. ಬಗ್ಸಿಟ್ಕೊಂಡಿದ್ದಾದಮೇಲೆ ಒಂದು ಬಾಣಲಿ ತಗೊಂಡಿದ್ದೀನಿ. ಒಂದು ಬಾಣಲಿಯಲ್ಲಿ ಆ ಬೇಳೆನೆಲ್ಲ ಹಾಕ್ಕೊಂಡು ನೋಡಿ, ಬೆಲ್ಲನೂ ಅಷ್ಟೇ ನಾನು ಅದೇ ಕಪ್ಪಲ್ಲೇ ತಗೊಂಡಿದ್ದೀನಿ. 1.5 ಕಪ್ಗೆ 2 ಬಟ್ಲಾಗೋಷ್ಟು ನಾನು ಬೆಲ್ಲನ ಹಾಕ್ಕೊಳ್ತಾಯಿದ್ದೀನಿ. ನೀವು ಯಾವುದೇ ನೀರು ಕೂಡ ಮಿಕ್ಸ್ ಮಾಡೋಷ್ಟೇ ಇಲ್ಲ, ನೀವು ಮಿಕ್ಸ್ ಮಾಡಿದ್ರೆ ತುಂಬ ನೀರು ನೀರಾಗ್ಬಿಡುತ್ತೆ. ಸೊ ಅದಕ್ಕೇ ನಾನು ಯಾವ ರೀತಿ ಹೇಳ್ತೀನೋ ಅದೇ ರೀತಿ ಮಾಡಿದ್ರೆ ಪಕ್ಕ ನಿಮಗೆ ಊರ್ಣ ಅನ್ನೋದು ಸಾಫ್ಟಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಸ್ಟವ್ನ ಆನ್ ಮಾಡಿ ಬೆಲ್ಲ ಎಲ್ಲ ಕರ್ಗೋವರೆಗೂ ತಿರ್ಸ್ಕೊಳ್ತಾ ಇರಿ. ನೋಡಿ, ಈ ಥರ ತಿರ್ಸ್ಕೊಳ್ತಾ ಇರಬೇಕಾಗತ್ತೆ. ಇದು ಹೊಸ ಬೇಳೆ ಬೇಗ ಬೆಂದ್ಬಿಟ್ಟಿದೆ. ನೋಡಿ, ಈಗ ಏಲಕ್ಕಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. 2 ಟೀ ಸ್ಪೂನ್ ಆಗೋಷ್ಟು ಏಲಕ್ಕಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಬೇಕಾದರೆ ಕೊಬ್ಬರಿನ ಕೂಡ ಯೂಸ್ ಮಾಡ್ಬೋದು. ನಾನು ಕೊಬ್ಬರಿ ಇಲ್ಲಿ ಯೂಸ್ ಮಾಡಿಲ್ಲ, ನೀವು ಬೇಕು ಅಂದರೆ ನೀವು ಯೂಸ್ ಮಾಡ್ಕೊಬೋದು. ನೋಡಿ, ಎಷ್ಟು ನೀರು ನೀರಾಗಿದೆ. ಬಟ್ ಇಷ್ಟು ನೀರಾಗಿದ್ರೂ ಒಂದು ಸ್ವಲ್ಪ ಹೊತ್ತು ಆರೋಗ್ಬಿಟ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಕಾಣಿಸುತ್ತೆ ಅಷ್ಟೇ, ಗ್ರೈಂಡ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಫುಲ್ ಕರ್ಗದ ಮೇಲೆ ಆಫ್ ಮಾಡ್ಕೊಂಬಿಡಿ ಗ್ಯಾಸ್ ಸ್ಟವ್ನ. ನೋಡಿ, ಈ ಥರ ಫುಲ್ಲು ಕರ್ಗೋಗಿದೆ. ಇವಾಗ ಆಫ್ ಮಾಡ್ಕೊಂಬಿಡಿ ಗ್ಯಾಸ್ ಸ್ಟವ್ನ. ಇದನ್ನು ಒಂದು 10 ಮಿನಿಟ್ಸ್ ಹಾಗೆ ಬಿಟ್ಬಿಡಿ ಆರೋದಕ್ಕೇ. ಆರಿದಾದಮೇಲೆ ಒಂದು ಉಗುರು ಬೆಚ್ಚಗೆ ಇದೆ ಅಂದಾಗ ಈ ಥರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಳ್ಬೇಕಾಗತ್ತೆ. ಬಟ್ ಮಿಕ್ಸಿ ಜಾರಲ್ಲಿ ಹಾಕಬೇಕಾದ್ರೆ ಆಫ್ ಆಫ್ ಹಾಕ್ಕೊಂಡು ರುಬ್ಬಬೇಕಾಗತ್ತೆ, ಫುಲ್ ಅಂತೂ ಹಾಕೋಕೆ ಹೋಗಬೇಡಿ. ಆಫ್ ಆಫ್ ಹಾಕ್ಕೊಂಡು ರುಬ್ಬಿದ್ರೆ ಚೆನ್ನಾಗಿ ರುಬ್ಕೊಳ್ಬೋದು ಅಂತ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ರುಬ್ಬಿದೆ ಅಂತ. ನೋಡಿ, ಎಷ್ಟು ಸಾಫ್ಟಾಗಿ ರುಬ್ಬಿದೆ. ನೋಡಿ, ಎಲ್ಲನೂ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ ರುಬ್ಬಿರೋದನ್ನೆಲ್ಲನೂ. ನೋಡಿ, ಎಲ್ಲ ರುಬ್ಬಿದ್ದೀನಿ. ಮತ್ತು ಈಗ ಒಂದು ಸ್ವಲ್ಪ ಸ್ವಲ್ಪನೇ ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ ರುಬ್ಬಿರೋದೆಲ್ಲನೂ. ಯಾಕಂದರೆ ಒಂದು ಸ್ವಲ್ಪ ಒಂದು ಸತಿ ಮಿಕ್ಸಿಯಲ್ಲಿ ಒಂದು ಸ್ವಲ್ಪ ಜಾಸ್ತಿ ನೀರಿರುತ್ತೆ ಆ್ಯಂಡ್ ಇನ್ನೊಂದರಲ್ಲಿ ಒಂದು ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಅದನ್ನೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಹೂರ್ಣ ರೆಡಿ ಆಗುತ್ತೆ. ಅದನ್ನು ಆರೋದಕ್ಕೆ ಬಿಟ್ಬಿಡಿ, ಫುಲ್ಲು ಸ್ಪ್ರೆಡ್ ಮಾಡಿ ಹೂರ್ಣನ ಆರೋದಕ್ಕೆ ಬಿಟ್ಬಿಡಿ. ನೋಡಿ, ಈಗ 1 ಅವರ್ ಆದಮೇಲೆ ನಾನು ತೆಗಿತಾ ಇದ್ದೀನಿ, ಯಾವ ಥರ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಚೆನ್ನಾಗಿ ಅದನ್ನು ನಾದ್ಕೊಳ್ಳಿ, ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ.
ತುಂಬ ಚೆನ್ನಾಗಾಗಿದೆ ನೋಡಿ. ಇಲ್ಲಿ ಸಾಫ್ಟಾಗಿರೋ ಊರ್ಣ, ಒಬ್ಬಟ್ಟಿನ ಊರ್ಣ ರೆಡಿಯಾಗಿದೆ. ನೀವೇ ನೋಡಿ ಎಷ್ಟು ಸಾಫ್ಟಾಗಿದೆ, ಒಂಚೂರು ಎಲ್ಲೂ ಬೇಳೆ ಕಾಣಿಸ್ತಾ ಇಲ್ಲ ನನಗೆ. ನೋಡಿ ಅಷ್ಟೊಂದು ಸಾಫ್ಟಾಗಿದೆ. ನೀವು ಅಂಗಡಿಗಳಲ್ಲಿ ಮೈಸೂರು ಪಾಕ್ ತೊಗೊಂಬಂದರೆ ಎಷ್ಟು ಸಾಫ್ಟಾಗಿರುತ್ತೆ, ಅದೇ ರೀತಿ ಅಷ್ಟು ಸಾಫ್ಟಾಗಿದೆ. ನಾನಿಲ್ಲಿ ಒಂದು ಸ್ವಲ್ಪ ಮೈದಾನ ತೊಗೊಂಡಿದ್ದೀನಿ. ನಾನಿಲ್ಲಿ ಪೇಪರ್ ಯಾವುದನ್ನು ಯೂಸ್ ಮಾಡಿದ್ದೀನಿ ನೀವು ನೋಡ್ತಾ ಇರ್ಬೋದು. ನಾನು ಎಲ್ಲಿ ಬಾಳೆ ಎಲೆ ಯಾವುದೂ ಯೂಸ್ ಮಾಡಿಲ್ಲ ಆ್ಯಂಡ್ ಯಾವುದೇ ಒಬ್ಬಟ್ಟು ಮಾಡೋದಾಗಲಿ ಯಾವುದೇ ಪೇಪರ್ ಕೂಡ ನಾನು ಯೂಸ್ ಮಾಡಿಲ್ಲ. ಇಲ್ಲಿ ಬಟ್ಟೆ ಬರುತ್ತೆ ಅಲ್ವಾ, ಸೊ ಬಟ್ಟೆ ಪೇಪರ್, ನೀವು ಹೊಸ ಬಟ್ಟೆನೂ ತೊಗೊಂಡ್ರೆ ಅದರಲ್ಲಿ ಪೇಪರ್ ಕೊಡ್ತಾರೆ ಪ್ಯಾಕ್ ಮಾಡಿ. ಸೊ ಅದೇ ಪೇಪರ್ನ ನಾನು ಯೂಸ್ ಮಾಡಿದ್ದೀನಿ. ನೋಡಿ ಈ ಥರ ಹೂರ್ಣ ಇಟ್ಬಿಟ್ಟು ಫುಲ್ಲು ಫೋಲ್ಡ್ ಮಾಡಿ 1 ಟೀ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಚಪಾತಿ ಥರ. ನೋಡಿ ಈ ಥರ ಬರಬೇಕಾಗತ್ತೆ. ಈಗ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ ಕಾದಿದ್ದಾದಮೇಲೆ 1 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಿಧಾನವಾಗಿ ನಾವು ಚಪಾತಿ ಥರ ಏನು ಮಾಡ್ಕೊಂಡಿದ್ದೀವಿ ಹೋಳಿಗೆನ ಅದನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ ಈಗ ರೆಡಿಯಾಗಿದೆ ಹೋಳಿಗೆ, ತುಂಬ ಚೆನ್ನಾಗಾಗಿದೆ. Thanks for watching. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.